ಬ್ಲೌಸ್ ಕಟ್ಟಿಂಗ್ನಲ್ಲಿ ತ್ರೀ ಫೋರ್ತ್ ಸ್ಲೀವ್ ಯಾವ ಬಟ್ಟೆಯಲ್ಲಿ ಆಗುತ್ತೆ ಗೊತ್ತಾ? ನಾನು ಈ ದಿನ ಹೇಳ್ಕೊಡ್ತೀನಿ, ಓಕೆನಾ? ಹಾಂ ನೋಡಿ, ನಾನು ಈ ದಿನ ಬಟ್ಟೆಯನ್ನು ಅಂದಾಜು ಮಾಡುವುದು ಅಂದರೆ ಒಬ್ಬರು ವ್ಯೂವರ್ಸ್ ಕೇಳಿದರು, ಮೇಡಮ್ ಬಟ್ಟೆ ಕಟ್ಟಿಂಗ್ ತೋರಿಸಿ, ಅದರಲ್ಲೂ ಲಾಂಗ್ ಸ್ಲೀವ್ನ ತೋರಿಸಿ, ಲಾಂಗ್ ಸ್ಲೀವ್ ಕಟ್ ಮಾಡೋದು ಬ್ಲೌಸ್ನಲ್ಲಿ ಲಾಂಗ್ ಸ್ಲೀವ್ ಕಟ್ ಮಾಡೋದು ತೋರಿಸಿ, ಯಾಕೆಂದರೆ ನಮ್ಮ ಹತ್ರ ಇರೋ ಬಟ್ಟೆಗಳಲ್ಲಿ ಲಾಂಗ್ ಸ್ಲೀವ್ ಕಟ್ ಮಾಡಲಿಕ್ಕೆ ಸಾಕಾಗಲ್ಲ ಬಟ್ಟೆ ಅಂತ ಕೇಳಿದರು. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಬಟ್ಟೆಗಳು ಪನ್ನ ಬೇರೆ ಬೇರೆ ವ್ಯತ್ಯಾಸ ಇರುತ್ತೆ. ನೋಡಿ, ಇದು ಎಲ್ಲ ವಿತ್ ಬ್ಲೌಸ್ ಪೀಸು ಮತ್ತು ಅದಕ್ಕೆ ಲೈನಿಂಗ್ ತಂದಿರೋದು ಕೂಡ ದೊಡ್ಡ ಪನ್ನ ಇದೆ, ಓಕೆನಾ? ಒಂದು ಅಂಚಿನಿಂದ ಇನ್ನೊಂದು ಅಂಚಿಗಿರೋ ಇದನ್ನು ಪನ್ನನ ಅಂತ ಹೇಳ್ತೀವಿ. ನೋಡಿ, ಇದು ದೊಡ್ಡ ಪನ್ನ, ನೋಡಿ ಇದು ಚಿಕ್ಕ ಪನ್ನ, ನೋಡಿ ಇದು ಇಷ್ಟಿದೆ, ಇದು ಇಷ್ಟಿದೆ, ಓಕೆನಾ? ನೋಡಿ, ಇದು ಇಷ್ಟಿದೆ, ಇದು ಇಷ್ಟಿದೆ, ಇದು ದೊಡ್ಡ ಪನ್ನ, ಇದು ಸಣ್ಣ ಪನ್ನ. ನಾವು ಲಾಂಗ್ ಸ್ಲೀವ್ ಹೊಲಿಬೇಕಾದ್ರೆ, ಅಂದರೆ ತ್ರೀ ಫೋರ್ತ್ ಸ್ಲೀವ್ ಅಂತ ಹೇಳ್ತೀವಲ್ಲ, ಆ ಸ್ಲೀವ್ ಹೊಲಿಬೇಕಾದ್ರೆ ಈ ಥರದ್ದು ನಾವು ಲೈನಿಂಗಿಗೆ ಒನ್ ಮೀಟ್ರು ತರಿಸ್ಕೋಬೇಕು, ಗೊತ್ತಾಯ್ತಾ? ಏಯ್ಟಿ ಸೆಂಟಿಮೀಟ್ರ್ ತರಿಸ್ಕೊಂಡ್ರೆ ಸಾಕಾಗಲ್ಲ. ಇದು ಅಷ್ಟೇ ನೋಡಿ, ಇದು ಒನ್ ಮೀಟ್ರು ತರಿಸ್ಕೋಬೇಕು. ಇದು ಏಯ್ಟಿ ಸೆಂಟಿಮೀಟ್ರ್ ಇದೆ. ಇದರಲ್ಲಿ ಲಾಂಗ್ ಸ್ಲೀವು ಹೊಲಿಯೋದಕ್ಕೆ ಬರೋದಿಲ್ಲ. ನಾವು ಬಟ್ಟೆಯನ್ನು ಅಂದಾಜು ಮಾಡೋದು ಹೇಗೆ ಅಂತಂದರೆ, ಒಂದು ಬ್ಲೌಸಿಗೆ ಎರಡು ಉದ್ದ ಪ್ಲಸ್ ಒಂದು ತೋಳಿನ ಉದ್ದ ಆಗಬೇಕು. ಅಷ್ಟಾದರೆ ಸಫಿಷಿಯೆಂಟಾಗಿ ನಾವು ಬಟ್ಟೆನ ಕಟ್ ಮಾಡ್ಬೋದು, ಓಕೆನಾ? ಇಲ್ಲ ಅಂದರೆ ಬರೋದಿಲ್ಲ. ನೋಡಿ, ಇವೆಲ್ಲ ಬ್ಲೌಸ್ ಪೀಸು. ಈ ಬ್ಲೌಸ್ ಪೀಸ್ನಲ್ಲಿ ನೋಡಿ, ಈಗ ಮಾಮೂಲಿ ಬ್ಲೌಸ್ ಪೀಸಲ್ಲಿ ಏಯ್ಟಿ ಸೆಂಟಿಮೀಟ್ರು ನೋಡಿ ಈ ಥರ ಬ್ಲೌಸ್ ಪೀಸ್ಗಳು ಸಿಗುತ್ತೆ. ಈ ಪೀಸ್ಗಳಲ್ಲಿ ನಾನು ಕಟ್ ಮಾಡಿದರೂ ದೊಡ್ಡ ತೋಳಾಗಲ್ಲ, ನೀವು ಕಟ್ ಮಾಡಿದ್ರೂ ದೊಡ್ಡ ತೋಳಾಗಲ್ಲ. ಅದರಲ್ಲೂ ಇದು ಒಂದು ಮೀಟ್ರ್ ಇದೆ ನೋಡಿರಿ, ಇದು ಒಂದು ಮೀಟ್ರ್ ಇಲ್ಲ, ಇನ್ನೊಂದು ಚಿಕ್ಕದಿದೆಯಲ್ಲ ನೋಡಿರಿ, ಇದು ಒಂದು ಮೀಟ್ರ್ ಇಲ್ಲ, ಗೊತ್ತಾಯ್ತಾ? ಇದು ಅಂಚು ಅಂಚು ಇಟ್ಟಿದ್ದೀನಿ ನೋಡಿ, ಇದು ಅಂಚು ಅಂಚು ಇಟ್ಟಿದ್ದೀನಿ. ಇದು ಒಂದು ಮೀಟ್ರ್ ಇದೆ, ಇದು ಒಂದು ಮೀಟ್ರ್ ಇಲ್ಲ. ಅದರಲ್ಲೂ ಇದು ಒಂದು ಸ್ವಲ್ಪ ಪನ್ನ ಒಂದು ಸ್ವಲ್ಪ ಜಾಸ್ತಿ ಇದೆ, ಇದು ಪನ್ನ ಒಂದು ಸ್ವಲ್ಪ ಕಡಿಮೆ ಇದೆ. ಆದರೂ ಒಂದು ಮೀಟ್ರು ಕೊಟ್ಟಿದ್ದಾರೆ. ಒಂದು ಮೀಟ್ರು ಕೊಟ್ಟರು ಕೂಡ ಅದು ಲಾಂಗ್ ಸ್ಲೀವಿಗೆ ಆಗಲ್ಲ, ಗೊತ್ತಾಯ್ತಾ? ನಾವೀಗ ಲಾಂಗ್ ಸ್ಲೀವ್ ಹೊಲಿಬೇಕು ಅಂತಂದರೆ ನೋಡಿ, ಈ ಥರ ಸೀರೆಯಲ್ಲಿ ವಿತ್ ಬ್ಲೌಸ್ ಪೀಸ್ ತೊಗೊಳ್ತೀವಲ್ಲ, ಅದ್ರ ಜೊತೆಗೆ ನಾವು ಈ ಇದನ್ನು ಬ್ಲೌಸ್ ಪೀಸ್ ಇದೆಯಲ್ಲ, ಇದನ್ನು ದೊಡ್ಡ ಪನ್ನ ತಗೊಂಡು ಒಂದು ಮೀಟ್ರು ತೊಗೋಬೇಕು, ಏಕೆಂದರೆ ಸಫಿಷಿಯೆಂಟಾಗಿ ಹೊಲಿಯೋದಕ್ಕೆ. ಇದರಲ್ಲೆಲ್ಲರೂ ನಾವು ಒಂದು ಮೀಟ್ರು ತೊಗೊಳ್ದಲೇ ಏಯ್ಟಿ ಸೆಂಟಿಮೀಟ್ರು ತೊಗೊಂಡ್ರೆ ಸ್ಲೀವಿಗೆಲ್ಲ ಜಾಯಿಂಟ್ ಮಾಡಬೇಕಾಗುತ್ತೆ, ಗೊತ್ತಾಯ್ತಾ? ಅಗಲ ಬರಲ್ಲ. ಆದ್ದರಿಂದ ಒಂದು ಮೀಟ್ರು ತೊಗೊಳ್ಳಿ. ನೀವು ಹೊಲಿಬೇಕಾದ್ರೆ ತೊಂದರೆ ಮಾಡ್ಕೋಬೇಡಿ. ತುಂಬ ಚೆನ್ನಾಗಿ ಎಕ್ಸ್ಪೀರಿಯನ್ಸ್ ಇದ್ದರೆ ಮಾತ್ರ ಅಡ್ಜಸ್ಟ್ ಮಾಡಿ ಹೊಲಿಯೋಕ್ಕೆ ಬರುತ್ತೆ. ನೀವು ಮೊದಲು ಮೊದಲು ಹೊಲಿಯೋದಾದರೆ ಈ ಥರ ಬಟ್ಟೆಗಳನ್ನು ತಗೊಳ್ಳಿ. ವಿತ್ ಬ್ಲೌಸ್ ಪೀಸಿಗೆ ನೀವು ಪನ್ನ ದೊಡ್ಡದಿರೋದು ಒಂದು ಮೀಟ್ರು ಬಟ್ಟೆ ತಗೊಳ್ಳಿ. ನೋಡಿ, ಇವೆಲ್ಲ ವಿತ್ ಬ್ಲೌಸ್ ಪೀಸು. ನೋಡಿ, ಇದು ಕೂಡ ವಿತ್ ಬ್ಲೌಸ್ ಪೀಸು. ಇದಕ್ಕೆ ನಾನು ಪಿನಿ ಬಟ್ಟೆನೇ ಹಾಕ್ತಾಯಿದ್ದೀನಿ, ಬಟ್ಟು ದೊಡ್ಡ ತೋಳು ಹಾಕಲ್ಲ, ಚಿಕ್ಕದೇ ತೋಳು ಹಾಕ್ತಿದ್ದೀವಿ. ಓಕೆನಾ? ನಾನು ಲಾಂಗ್ ಸ್ಲೀವಿಂದು ನೋಡಿ ವಿತ್ ಬ್ಲೌಸ್ಗಳು ಹೊಲಿಯೋವು ತುಂಬ ಇದ್ದಾವೆ, ಯಾವ್ದು ಬೇಕಾದರೂ ಮಾಡಿ ತೋರಿಸ್ತೀನಿ. ಬಟ್ಟು ಆಗದೆ ಹೋಗಿರೋ ಬಟ್ಟೆನಲ್ಲಿ ಮಾಡೋದಕ್ಕೆ ಆಗಲ್ಲ. ನೋಡಿ, ಎಲ್ಲ ವಿತ್ ಬ್ಲೌಸ್ ಪೀಸ್ ಇದ್ದಾವೆ. ಇದರಲ್ಲೆಲ್ಲ ನಾವು ಲಾಂಗ್ ಸ್ಲೀವ್ ಮಾಡ್ಬೋದು, ಬಟ್ಟು ಹೊಲಿಯೋದಕ್ಕೆ ಬಂದಿದ್ದರೆ ಮಾತ್ರ. ಈಗ ಎಲ್ಲದನ್ನು ನೋಡಿ, ಇಲ್ಲಿ ತ್ರೀ ಫೋರ್ ಸ್ಲೀವ್ದು ಅಳತೆ ಮೆಜರ್ಮೆಂಟ್ ಇದೆ. ಫುಲ್ ಲೆಂತು ಹದಿನೇಳುವರೆ ಸ್ಲೀವ್ದು, ತ್ರೀ ಫೋರ್ ಸ್ಲೀವ್ದು ಫುಲ್ ಲೆಂತು ಹದಿನೇಳುವರೆ, ಸ್ಲೀವ್ ಇಡ್ತು ಒಂಬತ್ತುವರೆ ಇರಬೇಕು, ಸೈಡ್ ಲೆಂತು ಹದಿನಾಲ್ಕು, ಬಾಟಮ್ ವಿಡ್ತು ಅವರ ಕೈ ಅಳತೆಗೆ. ಕೆಲವ್ರದ್ದು ನೋಡಿ ಇಲ್ಲಿ ಇಲ್ಲಿಗೆ ತ್ರೀ ಫೋರ್ತ್ ಬಂದು ಕೂತ್ಕೊಳ್ಳುತ್ತೆ. ಇಲ್ಲಿ ಅಳತೆ ಕೆಲವ್ರು ಚಿಕ್ಕದಿರುತ್ತೆ, ಕೆಲವ್ರು ದೊಡ್ಡದಿರುತ್ತೆ. ಆ ಅಳತೆ ನೋಡಿ ಇಲ್ಲಿಗೆ ಬಾಟಮ್ ವಿಡ್ತನ್ನ ಹಿಡಿಬೇಕಾಗುತ್ತೆ. ಓಕೆನಾ? ನೋಡಿ, ಈ ರೀತಿ ಬರುತ್ತೆ. ಈ ರೀತಿ ಹೊಲಿಯೋದಕ್ಕೆ ನೋಡಿ ಒಂದು ಬಟ್ಟೆನಲ್ಲಿ ನೋಡಿ, ಇದು ಒಂದು ಮೀಟ್ರು ಬಟ್ಟೆ ತಗೊಂಬಂದರೂ ಕೂಡ ಲಾಂಗ್ ಸ್ಲೀವು ಆಗೋದಿಲ್ಲ. ಯಾಕೆಂದರೆ ಇದೇ ಅಳತೆ ತಗೊಳ್ಳೋಣ. ನೋಡಿ, ಇದು ಇಲ್ಲಿ ಹಿಂಭಾಗ ಮುಂಭಾಗ ಮಾಡಿದರೆ ಎರಡು ಉದ್ದ ಬರಬೇಕಾಗುತ್ತೆ. ನೋಡಿ, ಹಿಂಭಾಗ ಮುಂಭಾಗಕ್ಕೆ ಇಷ್ಟಾದರೆ ಸ್ಲೀವು ಇಷ್ಟೇ ಉದ್ದ ಉಳಿಯೋದು, ಅಗಲ ಇಷ್ಟು ತಗೋಬೇಕಾಗುತ್ತೆ. ಇನ್ನು ಈ ಕಡೆ ಕೂಡ ಇಷ್ಟೇ ಉಳಿಯೋದು. ಆದ್ದರಿಂದ ಈ ಥರ ಬಟ್ಟೆ ತಗೊಂಡ್ರೆ ಲಾಂಗ್ ಸ್ಲೀವು ಸಾಕಾಗಲ್ಲ, ಅಂದರೆ ಚಿಕ್ಕ ಪನ್ನದಲ್ಲಿ ಸಾಕಾಗೋದಿಲ್ಲ. ನೋಡಿ, ಇದರಲ್ಲೂ ಆಗೋದಿಲ್ಲ. ನೋಡಿ, ಇದಿದೆ, ಇದು ದೊಡ್ಡ ಪನ್ನ. ನೋಡಿ, ಈ ಇಷ್ಟು ಇದೆ ದೊಡ್ಡ ಪನ್ನ. ಇದರಲ್ಲಾದರೆ ನಾವು ಟ್ರೈ ಮಾಡ್ಬೋದು. ಹೇಗೆ ಟ್ರೈ ಮಾಡ್ಬೋದು ಅಂತಂದರೆ ನೋಡಿ, ಇದು ಮಡಿಕೆ ಇದೆ, ಬಟ್ಟೆಯ ಮಡಿಕೆ ಇದೆ. ಇಲ್ಲಿ ಹಿಂಭಾಗದನ್ನು ಹಾಕ್ಬಿಟ್ಟು ಇಲ್ಲಿ ಉಲ್ಟಾ ತಿರುಗಿಸ್ಕೊಂಡು ಮುಂಭಾಗ ಹಾಕಿದರೆ ಇಲ್ಲಿ ಈ ರೀತಿ ಮಡಿಸ್ಕೊಂಡು ಸ್ಲೀವನ್ನು ಎರಡು ಸ್ಲೀವನ್ನು ಹಾಕ್ಬೋದು. ಹದಿನೇಳು ಇಂಚು ಇಲ್ಲಿಗೆ ಬರುತ್ತೆ, ಗೊತ್ತಾಯ್ತಾ? ಇಷ್ಟು ಸ್ಲೀವ್ಗಾಗುತ್ತೆ, ಈ ಕಡೆದು ಈ ಕಡೆದು ಬಾಡಿಗಾಗುತ್ತೆ. ಅದು ಅಕ್ಕಪಕ್ಕ ಹಾಕಬೇಕು. ಈ ಹಿಂಭಾಗನ ಈ ಮಡಿಕೆ ಇದ್ದತ್ರ ಹಾಕಿ, ಓಪನ್ ಇರೋ ಹತ್ರ ನಾವು ಮುಂಭಾಗ ಹಾಕಬೇಕು. ಈಗ ಇದರಲ್ಲಿ ಬೇಕಾದರೆ ನಾನು ತೋರಿಸ್ತೀನಿ. ಒಂದು ಮೀಟ್ರು ಬಟ್ಟೆ ತೊಗೋಬೇಕು, ದೊಡ್ಡ ಪನ್ನ ತೊಗೋಬೇಕು, ಗೊತ್ತಾಯ್ತಾ? ಅಷ್ಟು ತಗೊಂಡ್ರೆ ನಿಮಗೆ ತ್ರೀ ಫೋರ್ತು ಸ್ಲೀವು ಸಾಕಾಗುತ್ತೆ. ಈ ಚಿಕ್ಕ ಪನ್ನದಲ್ಲಿ ತಗೊಳ್ಳೋದಾದರೆ ಎರಡು ಉದ್ದ ತಗೋಬೇಕು. ನೋಡಿ, ಎರಡು ಉದ್ದ ಅಂದರೆ ಇದು ಕರೆಕ್ಟು ಎರಡು ಉದ್ದದಷ್ಟೇ ಬಟ್ಟೆ ಇರುತ್ತೆ, ಗೊತ್ತಾಯ್ತಾ? ನೋಡಿ, ಇದು ಎರಡು ಉದ್ದ ಉದ್ದಳತೆಯಲ್ಲಿ ಎರಡು ತಗೋಬೇಕು. ಮಿಕ್ಕಿದ್ದು ನೋಡಿ ಇಷ್ಟಿದೆಯಲ್ಲ, ಇದ್ರ ಜೊತೆಗೆ ಇನ್ನು ಹದಿನೇಳು ಇಂಚಾಗೋಕ್ಕೆ ಎಷ್ಟು ಬೇಕಾಗುತ್ತೋ ಅಷ್ಟು ಬಟ್ಟೆ ತೊಗೊಂಬರ್ಬೇಕು. ಇದು ಒಂದು ಮೀಟ್ರ್ ಇರೋದ್ರಿಂದ ನೋಡಿ ಇಷ್ಟು ಇಷ್ಟಿದೆ, ಎಷ್ಟು ಒಂಬತ್ತುವರೆ ಇಂಚು ಉಳಿಯುತ್ತೆ. ಅಲ್ಲಿಗೆ ನಮಗೆ ಎಂಟು ಇಂಚ್ ತೋಳು ಬರುತ್ತಷ್ಟೇ. ಇವಾಗ ನಮಗೆ ಎಷ್ಟು ಬೇಕು? ಹದಿನೇಳು ಬೇಕಾಗುತ್ತೆ, ಹದಿನೇಳುವರೆ ಬೇಕಾಗುತ್ತೆ ಇದರಲ್ಲಿ ಇರೋದು. ಪ್ಲಸ್ ಮಾಡಿಕೊಂಡ್ರೆ ಹದಿನೆಂಟುವರೆ ಆಗುತ್ತೆ, ಒಂದು ಇಂಚು ಪ್ಲಸ್ ಮಾಡಿಕೊಂಡ್ರೆ ಹದಿನೆಂಟೂವರೆ ಆಗುತ್ತೆ. ಇಲ್ಲಿಗೆ ಒಂಬತ್ತೂವರೆಯಿಂದ ಹದಿನೆಂಟೂವರೆ ಅಂದರೆ ಇನ್ನೂ ಒಂಬತ್ತುವರೆ ಬೇಕಾಗುತ್ತೆ. ಒಂಬತ್ತೊಂಬತ್ತು ಹದಿನೆಂಟು, ಒಂಬತ್ತೆರಡಲಿ ಹದಿನೆಂಟು, ಇನ್ನು ಒಂಬತ್ತುವರೆ ಅಂದರೆ ಹತ್ತು ಇಂಚು ಅಂತಲೇ ಇಟ್ಕೊಳ್ಳಿ. ಅಲ್ಲಿಗೆ ಇನ್ನು ಕಾಲು ಮೀಟ್ರು ಬೇಕಾಗುತ್ತೆ. ಒಂದು ಕಾಲು ಮೀಟ್ರು ಚಿಕ್ಕ ಪನ್ನ ಆದರೆ ಒಂದು ಕಾಲು ಮೀಟ್ರು ಬಟ್ಟೆ ತೊಗೊಂಡ್ರೆ ನಿಮಗೆ ತ್ರೀ ಫೋರ್ ಸ್ಲೀವು ಸಾಕಾಗುತ್ತೆ. ಇಲ್ಲ ಒಂದು ಮೀಟ್ರು ತೊಗೊಂಬ ಚಿಕ್ಕ ಇದೇ ಇಷ್ಟೇ ಚಿಕ್ಕ ಪನ್ನ ತೊಗೊಂಬಂದರೆ ಒಂದು ಮೀಟ್ರು ತೊಗೊಂಬಂದರೂ ಸಾಕಾಗಲ್ಲ. ತ್ರೀ ಫೋರ್ ಸ್ಲೀವ್ಗೆ ಒಂದು ಕಾಲು ಮೀಟ್ರು ಬೇಕಾಗುತ್ತೆ ಚಿಕ್ಕ ಪನ್ನದ್ದು. ದೊಡ್ಡ ಪನ್ನದ್ದಾದರೆ ಒಂದು ಮೀಟ್ರು ತೊಗೊಂಬಂದರೆ ತ್ರೀ ಫೋರ್ ಸ್ಲೀವ್ನ ಹೊಲಿಬಹುದು, ಗೊತ್ತಾಯ್ತಾ? ಈಗ ಅದನ್ನು ತ್ರೀ ಫೋರ್ ಸ್ಲೀವ್ನಲ್ಲಿ ನಾ ಸ್ಲೀವ್ನ ಈ ದೊಡ್ಡ ಪನ್ನದ ಬಟ್ಟೆ ಒಂದು ಮೀಟ್ರು ಬಟ್ಟೆನಲ್ಲಿ ಹಾಕಿ ತೋರಿಸ್ತೀನಿ, ಓಕೆನಾ? ನೋಡಿ, ಈ ಭಾಗದಲ್ಲಿ ಮಡಿಕೆ ಇದೆ. ಇಲ್ಲಿಂದ ಇಲ್ಲಿಗೆ ಒಂದೂವರೆ ಇಂಚು, ಇಲ್ಲಿಂದ ಇಲ್ಲಿಗೆ ಹದಿನಾಲ್ಕು ಇಂಚು, ಇದು ಭುಜ ಐದೂವರೆ, ಇದು ಕೂಡ ಐದೂವರೆ. ಇಲ್ಲಿ ಒಂದು ಇಂಚ್ ಇಟ್ಕೊಂಡು ಈ ರೀತಿ ಮಾರ್ಕ್ ಮಾಡಿದ್ದೀನಿ. ಇಲ್ಲಿ ಎದೆ ಸುತ್ತಳತೆ ಒಂಬತ್ತು ಪ್ಲಸ್ ಎರಡು ಹನ್ನೊಂದು ಇಂಚು. ಇಷ್ಟನ್ನು ಹಿಂಭಾಗಕ್ಕೆ ಹಾಕ್ಕೊಳ್ತಿದ್ದೀವಿ. ಈ ಕಡೆ ನಾವು ನೆಕ್ಕನ್ನು ತಗೊಳ್ತೀವಿ, ಗೊತ್ತಾಯ್ತಾ? ಇದಿಷ್ಟಾಗುತ್ತೆ. ಈಗ ಈ ಪನ್ನದಲ್ಲಿ ಇಷ್ಟಾದರೆ ಇನ್ನು ಮಿಕ್ಕಿರೋದು ಈ ಈ ಭಾಗ. ಈ ಭಾಗದಲ್ಲಿ ನಮಗೆ ಇಲ್ಲಿ ಸುತ್ತಳತೆಗೆ ನೋಡಿ ಹತ್ತು ಇಂಚ್ ಮಾತ್ರ ಉಳಿಯುತ್ತೆ, ಹನ್ನೊಂದು ಬರಲ್ಲ. ಆದ್ದರಿಂದ ನಾವೇನು ಮಾಡಬೇಕು ಅಂದರೆ ಈ ಭಾಗದಲ್ಲಿ ಎಷ್ಟು? ಐದೂವರೆ. ಇಲ್ಲಿಂದ ಅಲ್ಲಿ ಇಲ್ಲಿಗೆ ಐದು ಇಂಚ್ ಇಟ್ಕೋಬೇಕು ಮೇಲಕ್ಕೆ. ಯಾವ ರೀತಿ ಅಡ್ಜಸ್ಟ್ ಮಾಡಬೇಕು ಅಂತ ಇಲ್ಲಿ ಐದು ಇಂಚು ಜಾಸ್ತಿ ಮಾಡಿಕೊಂಡು ಇಲ್ಲಿಂದ ಇಲ್ಲಿಗೆ ಮುಂಭಾಗದ ಉದ್ದನ ಇಟ್ಕೋಬೇಕು. ಹಿಂಭಾಗದ ಉದ್ದ ಹದಿನಾಲ್ಕಾದರೆ ಈ ಕಡೆದ್ರಲ್ಲಿ ಹದಿಮೂರು ಬರುತ್ತೆ. ಇವಾಗ ಇಷ್ಟುದ್ದ ಬರುತ್ತೆ, ಗೊತ್ತಾಯ್ತಾ? ಇದು ನಾವು ಇಲ್ಲಿ ಕಂಕುಳು ಐದೂವರೆ ಬರುತ್ತೆ, ಇಲ್ಲಿಗೆ ಬರುತ್ತೆ ಕಂಕುಳು ಐದೂವರೆ ಬಂದಾಗ ಈಗ ನಾವು ಇಲ್ಲಿ ನೋಡಿ ಈ ಕಡೆಗೆ ಪಾಸ್ ಮಾಡ್ಕೋಬೋದು. ಈ ಕಡೆ ಅಂಚು ಬಿಟ್ಬಿಡೋಣ, ಅಂಚು ಲೆಕ್ಕಕ್ಕೆ ತಗೋಬಾರ್ದು. ನೋಡಿ ಇಲ್ಲಿಂದ ಇಲ್ಲಿಗೆ ಹನ್ನೊಂದು ಬರುತ್ತೆ, ಗೊತ್ತಾಯ್ತಾ? ಈಗ ನೆಕ್ಸ್ಟು ಇಲ್ಲಿಗೆ ನಾವು ಭುಜ ಇಟ್ಕೋಬೇಕಾಗುತ್ತೆ. ಇದು ಕೂಡ ಐದೂವರೆ. ಇಲ್ಲಿಗೆ ಮುಕ್ಕಾಲು ಇಂಚ್ ಇಟ್ಕೊಂಡು ಇದನ್ನು ಕಂಕುಳಿನ ಶೇಪ್ ಮಾಡ್ತೀವಿ, ಗೊತ್ತಾಯ್ತಾ? ಇಲ್ಲಿಗೆ ಒಂದೂವರೆ ಇಂಚ್ ಇಟ್ಕೊಂಡು ಕ್ರಾಸ್ ಮಾಡ್ತೀವಿ, ಈ ಅಂಚನ್ನು ತೆಗೆದುಬಿಡ್ತೀವಿ, ಓಕೆನಾ? ಇಲ್ಲಿ ನಾವು ನೆಕ್ಕು ಇದಿಷ್ಟನ್ನು ನೆಕ್ ತೆಗಿತೀವಿ. ನೋಡಿ, ಇದು ಈ ಕಡೆಗೆ ಹಿಂಭಾಗ ಮಾಡ್ತೀವಿ, ಮುಂಭಾಗ ಮಾಡ್ತೀವಿ, ಈ ಕಡೆಗೆ ಹಿಂಭಾಗ ಮಾಡ್ತೀವಿ. ಇಷ್ಟು ಆಯಿತು. ಇನ್ನು ನೆಕ್ಸ್ಟು ಇನ್ನು ಇಷ್ಟು ಇಲ್ಲಿಂದ ಇಲ್ಲಿ ಒಂದು ಮೀಟ್ರ್ ತನಕ ಬಟ್ಟೆ ಉಳಿದಿರುತ್ತೆ. ಇದರಲ್ಲಿ ನಮಗೆ ಬೇಕಾಗಿರೋದು ಅಂದರೆ ಹದಿನೇಳುವರೆ ಪ್ಲಸ್ ಒಂದು ಇಂಚು ಹದಿನೆಂಟೂವರೆ, ಇಲ್ಲ ಒಂದೂವರೆ ಇಂಚು ಇಟ್ಕೊಂಡ್ರೆ ಹತ್ತೊಂಬತ್ತು ಅಂತ ಇಟ್ಕೊಂಡ್ರೆ ನೋಡಿ ಇಷ್ಟಕ್ಕೆ ಉದ್ದ ಬರುತ್ತೆ, ತೋಳಿನುದ್ದ ಫುಲ್ ಆಗುತ್ತೆ. ಇದನ್ನು ಈ ರೀತಿ ಮಡಿಸ್ಕೊಂಡು ತೋಳಿನ ಅಗಲ ತಗೋಬಹುದು, ಇದು ಸರಿ ಹೋಗುತ್ತೆ, ಓಕೆನಾ? ಇವಾಗ ನೋಡಿ ಇಷ್ಟೇ ಉದ್ದ ನಮಗೆ ಉಳಿದಿರೋದು. ಇಲ್ಲಿ ಬೇಕಾದರೆ ನಾವು ಹಿಂಗೆ ನೆಕ್ ಪೀಸಿಗೆ ಕ್ರಾಸ್ ಪೀಸು ತಗೋಬಹುದು, ಗೊತ್ತಾಯ್ತಾ? ಈಗ ನೋಡಿ ಈ ರೀತಿ ಮಡಿಸ್ಕೊಳ್ತೀವಿ ತೋಳಿಗೆ. ನಮಗೆ ಇಲ್ಲಿವರೆಗೂ ತೋಳು ಬಂದಿದೆ.
ಈಗ ತೋಳಿನ ವಿಡ್ತ್ ಎಷ್ಟು? ಒಂಬತ್ತುವರೆ. ನೋಡಿ, ತೋಳಿ ಸ್ಲೀವ್ ವಿಡ್ತ್ ಎಷ್ಟಿದೆ? ಒಂಬತ್ತುವರೆ ಇದೆ. ನೋಡಿ, ಇದು ನಮಗೆ ಒಂಬತ್ತುವರೆ ಹತ್ತಿದೆ, ಒಂಬತ್ತುವರೆ. ಈ ಅಂಚನ್ನು ಬಿಟ್ಟು ನಾವು ಇಟ್ಕೊಂಡ್ರೆ ಒಂಬತ್ತುವರೆ ಹತ್ತು ಬರುತ್ತೆ, ಗೊತ್ತಾಯ್ತಾ? ತೋಳಿಗೆ ಅರ್ಧ ಇಂಚ್ ಎಕ್ಸ್ಟ್ರಾ ಇಟ್ಕೊಂಡ್ರು ಸರಿ ಹೋಗುತ್ತೆ. ದೊಡ್ಡ ಪನ್ನದ್ದು ಒನ್ ಮೀಟ್ರಲ್ಲಿ ನಾವು ತೋಳನ್ನು ಹಾಕ್ಬೋದು. ನೋಡಿ, ಹೀಗೆ ಹದಿನೇಳು, ಒಂದು ಹದಿನೆಂಟೂವರೆ, ಹತ್ತೊಂಬತ್ತು ಇಟ್ಕೊಂಡಿರ್ತೀನಿ. ಅರ್ಧ ಇಂಚ್ ಎಕ್ಸ್ಟ್ರಾ, ಒಂದೂವರೆ ಇಂಚ್ ಕೂಳು ಇಟ್ಕೊಂಡಿದ್ದೀನಿ. ಇಲ್ಲಿ ಮಡಿಕೆ ಇದೆ, ನಾಲ್ಕು ಪದರ ಇದೆ. ಇಲ್ಲಿಂದ ಇಲ್ಲಿಗೆ ಮೂರುವರೆ ಇಟ್ಕೊಳ್ತಾ ಇದ್ದೀನಿ. ಸ್ಲೀವ್ದು ಹಾಕ್ತಾ ಇರೋದು, ಗೊತ್ತಾಯ್ತಾ? ಇಲ್ಲಿಂದ ಇಲ್ಲಿಗೆ ಎರಡಲ್ಲ ಎರಡೂವರೆ ಇಟ್ಕೊಂಡಿರ್ತೀನಿ, ಯಾಕೆಂದರೆ ಒಂಬತ್ತುವರೆ ಎಲ್ಲ ಹತ್ತಿದೆ, ಇದು ಅರ್ಧ ಇಂಚ್ ಎಕ್ಸ್ಟ್ರಾ ಇದೆಯಲ್ಲ, ಕೂಳೆ ಕಡೆಗೆ ಅರ್ಧ ಇಂಚ್ ಎಕ್ಸ್ಟ್ರಾ ಬಿಟ್ಟಿರ್ತೀನಿ. ನೋಡಿ, ಇಲ್ಲಿಂದ ಎಂಟೂವರೆ ಇದೆ, ನಾಲ್ಕು ಕಾಲು ಇಲ್ಲಿಗೆ, ಇದು ಅರ್ಧ ಇಲ್ಲಿಗೆ ಮಾಡಿ ಈ ರೀತಿ ಮಾಡೋದು, ಇಲ್ಲಿ ಅರ್ಧ ಇದು ಮಾಡಿ ಈ ರೀತಿ. ಇದು ಹಿಂಭಾಗದ್ದು ಕೊರಳಿನ ತೋಳಿನ ಆಕಾರ, ಇದು ಮುಂಭಾಗದ್ದು ತೋಳಿನ ಆಕಾರ. ಇಲ್ಲಿ ಬಾಟಮ್ ಸುತ್ತಳತೆ ಒಂದೂವರೆ ಕ್ರಾಸ್ ಮಾಡಿಬಿಟ್ಟು ಇದನ್ನು ಕ್ರಾಸ್ ಮಾಡ್ತೀವಿ. ಇಲ್ಲಿಗೆ ನಾವು ಎರಡೂವರೆನೇ ಇಟ್ಕೊಳ್ತಾ ಇದ್ದೀವಿ. ಯಾವುದು ಇದು ಮಾರ್ಜಿನ್, ಸ್ಲೀವ್ ಮಾರ್ಜಿನ್ ಕೂಳೆದು, ಗೊತ್ತಾಯ್ತಾ? ನೋಡಿ, ಇದಿಷ್ಟರಲ್ಲಿ ಎರಡು ತೋಳು ಆಗುತ್ತೆ. ಎರಡೂ ತೋಳಿಗೂ ನೋಡ್ರಿ, ತ್ರೀ ಫೋರ್ ಸ್ಲೀವಿಗೆ ಹತ್ತೊಂಬತ್ತು ಇಟ್ಟಿದ್ದೀವಿ ಅಂದರೆ ಎಷ್ಟು ಬಂದಿದೆ? ಹತ್ತೊಂಬತ್ತಕ್ಕೆ ನಲ್ವತ್ತೊಂಬತ್ತು ಸೆಂಟಿಮೀಟ್ರು ಬಂದಿದೆ. ನಲ್ವತ್ತೊಂಬತ್ತು, ಇನ್ನೇನು ಒಂದು ಸೆಂಟಿಮೀಟ್ರ್ ಇಷ್ಟು ಐವತ್ತು. ಟೋಟಲಿ ಬರೀ ಸ್ಲೀವ್ಗೆ ಅರ್ಧ ಮೀಟ್ರು ಬೇಕಾಗುತ್ತೆ, ಗೊತ್ತಾಯ್ತಾ? ಇನ್ನು ಅರ್ಧ ಮೀಟ್ರಲ್ಲಿ ನೋಡಿ, ಇನ್ನು ಅರ್ಧ ಮೀಟ್ರಲ್ಲಿ ಇಲ್ಲಿ ಹಿಂಭಾಗ ಇಲ್ಲಿ ಹಿಂಭಾಗ ಹಾಕಿ ಉಳಿದಿದ್ದ ಬಟನಲ್ಲಿ ಮುಂಭಾಗಕ್ಕೆ ಅಗಲ ಸಾಕಾಗಲ್ಲ ಅಂತ ನಾವು ಮತ್ತೆ ಕೆಳಗಡೆಗೆ ಸರ್ಗಿಸ್ಕೊಳ್ತೀವಿ. ಎಷ್ಟು ಇಲ್ಲಿ ಭುಜದ ಇಳ್ಕಲ್ ಇದೆಯಲ್ಲ ಅಷ್ಟನ್ನು ಸರ್ಗಿಸ್ಕೋಬೇಕು, ಕೆಳ ಮೇಲ್ಗಡೆ ಕೆಳಗೆ ಸರ್ಗಿಸ್ಕೊಂಡು ಆಮೇಲೆ ಉದ್ದ ಇಟ್ಕೊಂಡು ಇಲ್ಲಿ ಕರೆಕ್ಟಾಗಿ ಅರ್ಧ ಮೀಟ್ರು ಉಳಿಯುತ್ತೆ. ಇಷ್ಟು ಇಷ್ಟು ಮಾತ್ರ ಜಾಸ್ತಿ ಉಳಿಯುತ್ತೆ, ಗೊತ್ತಾಯ್ತಾ? ತ್ರೀ ಫೋರ್ ಸ್ಲೀವ್ನ ಈ ರೀತಿ ದೊಡ್ಡ ಪನ್ನದಲ್ಲಿ ಒನ್ ಮೀಟ್ರು ತೊಗೊಂಬಂದರೆ ತ್ರೀ ಫೋರ್ ಸ್ಲೀವ್ನ ಕಟ್ ಮಾಡ್ಬೋದು, ಓಕೆನಾ? ಈ ಕಟ್ಟಿಂಗ್ ಗೊತ್ತಾಯ್ತಲ್ಲ ನಿಮಗೆ?
ಸಣ್ಣ ಪನ್ನದಲ್ಲಿ ತಗೊಂಬಂದರೆ ಒಂದು ಕಾಲು ಮೀಟ್ರು ಬೇಕು. ಅದನ್ನು ಅಂದಾಜು ಮಾಡೋದು ಹೇಗೆ ಅಂತಂದರೆ ನೋಡಿ, ನಮಗೆ ಹದಿನಾಲ್ಕಿದೆ. ಹದಿನಾಲ್ಕರಲ್ಲಿ ನಾವು ಪ್ಲಸ್ ಒಂದೂವರೆ ಇಟ್ಕೊಂಡ್ರೆ ಹದಿನೈದೂವರೆ ಅಥವಾ ಹದಿನಾರು ಅಂತಲೇ ಇಟ್ಕೊಳ್ಳಿ. ಹದಿನಾರಕ್ಕೆ ಎಷ್ಟಾಗುತ್ತೆ? ನಲವತ್ತೊಂದು. ನಲವತ್ತೊಂದು ಬೇಡ, ನಲ್ವತ್ತು ಸೆಂಟಿಮೀಟ್ರು ಅಂತ ಇಟ್ಕೊಳ್ರಿ. ನಲ್ವತ್ತು ಸೆಂಟಿಮೀಟ್ರು ಉದ್ದ, ಎರಡು ಉದ್ದ ಅಂದರೆ ನಲ್ವತ್ತು ಸೆಂಟಿಮೀಟ್ರು ಎರಡು ಉದ್ದ ಅಂದರೆ ಎಂಬತ್ತಾಗುತ್ತೆ. ಗೊತ್ತಾಯ್ತಾ? ಹಿಂಭಾಗ ಮುಂಭಾಗ ಕಟ್ ಮಾಡೋಕ್ಕೆ ಎಂಬತ್ತು ಸೆಂಟಿ ಸೆಂಟಿಮೀಟ್ರು ಬೇಕಾಗುತ್ತೆ. ಈಗ ಮತ್ತೆ ಎಂಬತ್ತು ಸೆಂಟಿಮೀಟ್ರಿಗೆ ಪ್ಲಸ್ ಎಷ್ಟು ಸೇರಿಸ್ಬೇಕು? ಹದಿನೇಳು ಇಂಚು, ಹದಿನೇಳುವರೆ ಪ್ಲಸ್ ಒಂದು ಅಥವಾ ಒಂದೂವರೆ, ಅಲ್ಲಿಗೆ ಹತ್ತೊಂಬತ್ತಾಗುತ್ತೆ. ಹತ್ತೊಂಬತ್ತಕ್ಕೆ ಎಷ್ಟು ಸೆಂಟಿಮೀಟ್ರ್ ಆಗುತ್ತೆ? ನಲ್ವತ್ತೊಂಬತ್ತು ಪ್ಲಸ್ ಒಂದು ಸೆಂಟಿಮೀಟ್ರು, ಐವತ್ತು ಸೆಂಟಿಮೀಟ್ರು ಅಂತ ಇಟ್ಕೊಳ್ರಿ. ಇಲ್ಲಿ ಎಂಬತ್ತಕ್ಕೆ ಐವತ್ತು ಸೇರಿಸಿದರೆ ಒಂದು ಇಪ್ಪತ್ತು ಅಥವಾ ಒಂದು ಇಪ್ಪತ್ತೈದು, ಇಪ್ಪತ್ತೈದಕ್ಕೆ ಒಂದು ಕಾಲು ಮೀಟ್ರು ಬೇಕಾಗುತ್ತೆ. ಚಿಕ್ಕ ಪಾನ ತಗೊಂಡ್ರೆ ಒಂದು ಕ ಟೋಟಲಿ ಒಂದು ಕಾಲು ಮೀಟ್ರು ನಮಗೆ ನಮಗೆ ಇದು ಲಾಂಗ್ ಸ್ಲೀವಿಗೆ ಬೇಕಾಗುತ್ತೆ. ಚಿಕ್ಕ long sleeve three four sleeve ಹೊಲಿಯೋದಕ್ಕೆ ಒಂದು ಕಾಲು ಮೀಟ್ರು ಚಿಕ್ಕ ಪನ್ನದಲ್ಲಿ ತೊಗೋಬೇಕಾಗುತ್ತೆ ಬಟ್ಟೆ. ದೊಡ್ಡ ಪನ್ನದಾದರೆ ಒನ್ ಮೀಟ್ರಲ್ಲಿ ಹೊಲಿಬೋದು. ಓಕೆನಾ? ಹಾಂ ನೋಡಿ, ದೊಡ್ಡ ಪನ್ನದಲ್ಲಿ ನೋಡಿ ಈ ಅಳತೆಗೆ ಈಗಾಗಲೇ ನಾನು ಮಾಡಿ ತೋರಿಸಿದ್ದೀನಿ. ಈಗ ಇನ್ನೊಂದು ಸಲ ಎಕ್ಸ್ಪ್ಲೇನ್ ಮಾಡ್ತೀನಿ. ನೋಡಿ, ಇದು ದೊಡ್ಡ ಪನ್ನದ ಬಟ್ಟೆ. ಈ ದೊಡ್ಡ ಪನ್ನದ ಬಟ್ಟೆನಲ್ಲಿ ನೋಡಿ ಈ ಥರ ಇಲ್ಲಿ ಮಡಿಕೆ, ನಾವು ಆಲ್ರೆಡಿ ಹೇಗೆ ಮಡಿಕೆ ಇರುತ್ತೋ ಆ ರೀತಿ ಮಡಿಕೆ ಇಟ್ಕೊಂಡು ನೋಡಿ ಇಲ್ಲಿಂದ ಇಲ್ಲಿಂದ ಇಲ್ಲಿಗೆ ಒಂದೂವರೆ ಇಂಚು ಇದು ಬ್ಯಾಕ್ ಉದ್ದ, ಇಲ್ಲಿಗೆ ಭುಜ, ಇಲ್ಲಿಗೆ ಕಂಕ್ಳು ಇಳ್ಕಲು, ಇದು ಎದೆ ಸುತ್ತಳತೆ. ಟೋಟಲಿ ಒಂಬತ್ತು ಪ್ಲಸ್ ಎರಡು ಹನ್ನೊಂದು, ಇದು ಐದೂವರೆ, ಇದು ಕೂಡ ಐದೂವರೆ. ಇಷ್ಟು ಹಾಕಿ ಒಂದು ಪನ್ನದಲ್ಲಿ ದೊಡ್ಡ ಪನ್ನದ ಬಟ್ಟೆನಲ್ಲ ಆದ್ರೂ ಇಷ್ಟು ಹಾಕಿ ಇನ್ನು ಮಿಕ್ಕಿದ್ದು ಅಂಚಿನ ತನಕ ತಗೊಂಡು ಹೋಗ್ತೀವಲ್ಲ, ಇಲ್ಲಿಂದ ಇಲ್ಲಿಂದ ಇಲ್ಲಿಗೆ ನಮಗೆ ಹನ್ನೊಂದು ಇಂಚು ಬರಲ್ಲ. ಆದ್ದರಿಂದ ಇಲ್ಲಿಂದ ನೋಡಿ ಈ ಕಂಕ್ಳಿದೆಯಲ್ಲ, ಈ ಕಂಕ್ಳಿಂದ ಒಂದು ಇಂಚು ಕೆಳಗಡೆ ತೊಗೊಂಡ್ಬಿಟ್ಟು ಇಲ್ಲಿ ಐದೂವರೆ ಇಂಚು, ಗೊತ್ತಾಯ್ತಾ? ಐದು ಇಂಚು ಅಥವಾ ಐದೂವರೆ ಇಂಚು ಇಲ್ಲಿಗೆ ತೊಗೊಂಡ್ಬಿಟ್ಟು ಈಗ ನೋಡಿ ಇಲ್ಲಿಂದ ಇಲ್ಲಿಗೆ ಉದ್ದನ, ಮುಂಭಾಗದ ಉದ್ದನ ಅಳತೆ ಮಾಡಿದರೆ ಗೊತ್ತಾಯ್ತಾ? ಇಲ್ಲಿ ನಾವು ನೋಡಿ ಒಂದು ಇಂಚು ಕಡಿಮೆ ಬರ್ತಿತ್ತಲ್ಲ, ಅದನ್ನು ಈ ಕಡೆಗೆ ಪಾಸ್ ಮಾಡ್ಕೋಬೋದು. ಇದು ಮುಂಭಾಗದ ಆಕಾರ ಹಾಕಿದ್ವಿ. ಅಲ್ಲಿಗೆ ನೋಡಿ ಈ ಗೆರೆ ಬಂದಿದೆಯಲ್ಲ, ಇಲ್ಲಿಗೆ ಟೋಟಲಿ ಅರ್ಧ ಮೀಟ್ರು ಆಯಿತು, ಗೊತ್ತಾಯ್ತಾ? ಈಗ ತ್ರೀ ಫೋರ್ ಸ್ಲೀವಿಗೆ ನೋಡಿ ಇಲ್ಲಿ ಹಾಕಿದ್ದೀನಿ, ಇನ್ನು ಅರ್ಧ ಮೀಟ್ರಿಗೆ ತ್ರೀ ಫೋರ್ ಸ್ಲೀವು ಬರುತ್ತೆ. ಅರ್ಧ ಮೀಟ್ರು ತ್ರೀ ಫೋರ್ ಸ್ಲೀವಿಗೆ ಆದರೆ ಇನ್ನು ಅರ್ಧ ಮೀಟ್ರು ಬಾಡಿಗಾಗುತ್ತೆ. ಅದು ದೊಡ್ಡ ಪನ್ನದಲ್ಲಿ ಅಕ್ಕಪಕ್ಕ ಒಂದು ಸ್ವಲ್ಪ ಆಲ್ಟ್ರ್ ಮಾಡಿ ಹಾಕಿದರೆ ಮಾತ್ರ ಇದು ಆಗುತ್ತೆ. ಚಿಕ್ಕ ಪನ್ನದಲ್ಲಿ ಏಯ್ಟಿ ಸೆಂಟಿಮೀಟ್ರ್ ತಂದರೆ ಆಗಲ್ಲ, ಒಂದು ಕಾಲು ಮೀಟ್ರು ಬಟ್ಟೆ ಬೇಕಾಗುತ್ತೆ. ಈ ರೀತಿ ನೀವು ಬಟ್ಟೆ ಇಸ್ಕೊಂಡು ನೀವು ಕೂಡ ಅನುಕೂಲವಾಗಿ ಕಟ್ ಮಾಡ್ಬೋದು. ಓಕೆನಾ? ನೋಡಿ, ನಿಮಗೆ ಕ್ಲಾರಿಫಿಕೇಷನ್ಗೋಸ್ಕರ ಚಿಕ್ಕ ಪನ್ನದಲ್ಲಿ ಒಂದು ಮೀಟ್ರು ತೊಗೊಂಡ್ರೆ ಆಗಲ್ಲ ಅಂತ ಯಾವ ರೀತಿ ತೋರಿಸ್ತಾ ಇದ್ದೀನಿ ಅಂತ ನೋಡಿ. ನೋಡಿ, ಸೇಮ್ ಅದೇ ಥರ ಆ ಇದರಲ್ಲಿ ಹಾಕ್ತಿದ್ದೀವಲ್ಲ, ಸೇಮ್ ಅದೇ ಥರನೇ ಹಾಕೋಣ. ಆದರೆ ಇದು ಪನ್ನ ಇರೋದ್ರಿಂದ ಎರಡು ಹಾಕೋಕ್ಕಾಗಲ್ಲ. ಆದ್ದರಿಂದ ನೋಡಿ ಇಲ್ಲಿ ಇದೆಯಲ್ಲ, ಇಲ್ಲಿ ಇಲ್ಲಿ ಬಾಟಮಿಗೆ ನಾನು ಇಲ್ಲಿ ಒಂದೂವರೆ ಅಂತ ಕನ್ಸಿಡ್ರ್ ಮಾಡ್ತಾ ಇದ್ದೀನಿ. ಇಲ್ಲಿ ಗೆರೆ ಹಾಕಿದ್ದೀನಿ ನೋಡ್ರಿ, ಇಲ್ಲಿಗೆ ಹದಿನಾಲ್ಕು ಇಟ್ಕೊಳ್ತಾ ಇದ್ದೀನಿ. ನೋಡಿ, ಇಲ್ಲಿಗೆ ಹದಿನಾಲ್ಕಿದೆ, ಕಾಣಿಸುತ್ತಾ ಮಾರ್ಕು? ಈಗ ನೋಡಿ, ಇಲ್ಲಿಗೆ ಹನ್ನೊಂದು ಇಟ್ಕೋಬೇಕು ನಾವು. ನೋಡಿ, ಹನ್ನೊಂದು ಇಟ್ಕೊಂಡು ಇಲ್ಲಿಗೆ ಎರಡು ಇಂಚು ಹೊಲಿಗೆ ಮಾರ್ಜಿನಿಗೆ ತಗೊಳ್ತಾ ಇದ್ದೀವಿ. ಇಲ್ಲಿಗೆ ಹನ್ನೊಂದಿದೆ ನೋಡಿ, ಹೊಲಿಗೆ ಮಾರ್ಜಿನಿಗೆ ಎರಡು ಇಂಚು ತಗೊಳ್ತಾ ಇದ್ದೀನಿ. ಇನ್ನು ಪನ್ನದಲ್ಲಿ ಉಳಿದಿರೋದೇ ಇಷ್ಟು. ಇಷ್ಟರಲ್ಲಿ ನಾವು ಯಾವ ರೀತಿ ಹಾಕೋಕ್ಕಾಗುತ್ತೆ? ಮುಂಭಾಗನ ಅಗಲ ಸಾಕಾಗಲ್ಲ. ಆದ್ದರಿಂದ ನೋಡಿ, ಇವಾಗ ಇಲ್ಲಿ ಒಂದು ಸ್ವಲ್ಪ ಇದನ್ನು ಐದೂವರೆ, ಇಲ್ಲಿ ಭುಜಕ್ಕೆ ನಾವು ಐದೂವರೆ ತಗೊಳ್ತಾ ಇದ್ದೀವಿ. ಇದು ಐದೂವರೆ ತಗೊಳ್ತಾ ಇದ್ದೀವಿ. ನಾವು ಕಂಕ್ಳಿಗೆ ಕೂಡ ಐದೂವರೆನೇ ತಗೊಳ್ತಾ ಇದ್ದೀವಿ. ಇದರಲ್ಲಿ ಇರೋ ಅಳತೆ ಇಷ್ಟು, ಗೊತ್ತಾಯ್ತಾ? ಇವಾಗ ಇಷ್ಟು ಐದೂವರೆ ತಗೊಳ್ತಾ ಇದ್ದೀವಿ ನಾವು. ಇಲ್ಲಿಗೆ ಒಂದು ಇಂಚು ಇದು ಮಾಡಿಕೊಂಡು ಬ್ಯಾಕು ಇದು ಮಾಡ್ತೀವಿ. ನೋಡಿ, ಇಷ್ಟು ನಮಗೆ ಬ್ಯಾಕಿಗೆ ಬೇಕಾಗುತ್ತೆ ಇಷ್ಟು ಬಟ್ಟೆ. ಇನ್ನು ಇಷ್ಟರಲ್ಲಿ ಹಾಕೋಕ್ಕಾಗಲ್ಲ. ಆದ್ದರಿಂದ ಇಲ್ಲಿಗೆ ನಾವು ನಾವು ಇದನ್ನು ಮಾಡಿಕೊಂಡ್ರು ಕೂಡ ಎಷ್ಟು ನೋಡಿ, ಇಲ್ಲಿಂದ ನಾವು ಮಾಡ್ಕೋಬೇಕು ಉದ್ದನ, ಮುಂಭಾಗದ ಉದ್ದ. ಏಕೆಂದರೆ ಇಲ್ಲಿಂದ ಕಡಿಮೆ ಆಗಿದೆ, ಇಲ್ಲಿ ಇಲ್ಲಿಂದ ನಾವು ಮುಂಭಾಗದ ಉದ್ದ ಮಾಡ್ಕೋಬೇಕು. ಮಾಡಿಕೊಂಡಾಗ ಇಲ್ಲಿ ನಮಗೆ ಐದೂವರೆ. ಈಗ ನಾನು ಇದು ಕಡಿಮೆ ಬಟ್ಟೆ ಇರೋದ್ರಿಂದ ಇದನ್ನು ಅಂಚನ್ನು ಸೇರಿಸ್ಕೊಂಡು ಐದೂವರೆ ತೊಗೊಂಡಿದ್ದೀನಿ. ಈಗ ಇಲ್ಲಿಗೆ ಐದೂವರೆ ತಗೋತಾ ಇದ್ದೀನಿ. ಇದು ನೋಡಿ, ಕಂಕುಳಿನ ಅಗಲನ ಇಲ್ಲಿ ಹಾಕೋತಾ ಇದ್ದೀನಿ. ಈಗ ನಮಗೆ ಎದೆ ಸುತ್ತಳತೆ ಬರಬೇಕಲ್ಲ, ಇಲ್ಲಿಗೆ ಎಷ್ಟು ಬರಬೇಕು? ಹನ್ನೊಂದು ಬರಬೇಕು. ನೋಡಿ, ಇಲ್ಲಿಗೆ ಹನ್ನೊಂದು ಬರಬೇಕು. ಇದು ಒಂಬತ್ತು ನಮಗೆ ರೆಡಿ. ಇದು ಇದು ಮಾ ಕೂಳೆಗೆ ಮಾರ್ಜಿನ್ನು.
ಈಗ ಉದ್ದ ಇಟ್ಕೊಳ್ಳೋಣ. ಮುಂಭಾಗದ ಉದ್ದ ಎಲ್ಲಿಗೆ ಬರುತ್ತೆ ನೋಡಿ, ಇಲ್ಲಿಗೆ ಹದಿಮೂರು ಬರುತ್ತೆ, ಗೊತ್ತಾಯ್ತಾ? ಬ್ಯಾಕಲ್ಲಿ ಹದಿನಾಲ್ಕು ಇರೋದ್ರಿಂದ ಇಲ್ಲಿ ಹದಿಮೂರು ಬರುತ್ತೆ. ಇಲ್ಲಿ ಒಂದೂವರೆ ಇಂಚಿಗೆ ನಾವು ಹಿಂಗೆ ಕ್ರಾಸ್ ಮಾಡ್ತೀವಿ ನೋಡಿ. ಹಿಂಭಾಗ ಇಲ್ಲಿ ಕಟ್ ಮಾಡಿದರೆ ನೋಡಿ, ಹಿಂಭಾಗ ಇಲ್ಲಿ ಕಟ್ ಮಾಡಿದರೆ ಇದಿಷ್ಟು ಹಿಂಭಾಗ ಬರುತ್ತೆ. ಮುಂಭಾಗನ ಇಷ್ಟು ಕಟ್ ಮಾಡ್ತೀವಿ ನಾವು, ಗೊತ್ತಾಯ್ತಾ? ಇನ್ನೆಷ್ಟು ಉಳಿತು? ಒಂದು ಮೀಟ್ರೇ ಬಟ್ಟೆ ಇದು, ಅಂದರೆ ಚಿಕ್ಕ ಪನ್ನ ಇದು, ಓಕೆನಾ? ಇದು ಒಂದು ಮೀಟ್ರೇ ಬಟ್ಟೆ. ಇದು ಹಿಂಭಾ ಇದು ಹಿಂಭಾಗ ಮತ್ತು ಮುಂಭಾಗ ಎರಡನ್ನೂ ಕಟ್ ಮಾಡಿ ಇನ್ನೆಷ್ಟು ಉಳಿತು ಬಟ್ಟೆ? ಹನ್ನೆರಡು ಇಂಚ್ ಉಳಿದಿದೆ. ಅಂದರೆ ಹನ್ನೊಂದು ಇಂಚ್ ಮಾತ್ರ ಮಾಡ್ಬೋದು, ಹತ್ತೂವರೆ ಹನ್ನೊಂದು ಇಂಚಿನ ತೋಳು ಮಾಡ್ಬೋದು. ಅಂದರೆ ಫುಲ್ ಸ್ಲೀವು ಇಲ್ಲಿಗೆ ಮೊಣಕೈಯಿಂದ ಮೇಲಕ್ಕೆ ಇಲ್ಲಿಗೆ ಬರುತ್ತಲ್ಲ ಇಲ್ಲಿವರೆಗೂ ಆ ಸ್ಲೀವ್ನ ಮಾಡ್ಬೋದು. ತ್ರೀ ಫೋರ್ ಸ್ಲೀವ್ ಮಾಡೋಕ್ಕಾಗಲ್ಲ, ಗೊತ್ತಾಯ್ತಾ? ನೀವು ಜಾಣ್ಮೆ ಉಪಯೋಗಿಸ್ಕೊಂಡು ಇದು ಮಾಡಿದರೆ ಹತ್ತು ಇಂಚಿನ ತೋಳನ್ನು ಮಾಡ್ಬೋದು, ಗೊತ್ತಾಯ್ತಾ? ಹತ್ತು ಇಂಚಿನ ತೋಳು ಇದಾಗುತ್ತೆ. ಮತ್ತು ಇದು ಮುಂಭಾಗ ಆಗುತ್ತೆ. ಇಲ್ಲಿ ನಾವು ಎರಡೂವರೆ ಇಂಚ್ ಇಟ್ಕೊಂಡು ಇದನ್ನು ಇಲ್ಲಿ ಕೊರಳನ್ನು ತೆಗಿತೀವಿ. ಇದು ಹಿಂಭಾಗ ಇದೆಯಲ್ಲ, ಇದು ಎರಡೂವರೆ ತಗೊಂಡು ಇಲ್ಲಿ ನಾವು ಡೀಪನ್ನು ಎಷ್ಟು ಬೇಕಾದರೂ ತೆಕ್ಕೋಬೋದು. ಇದು ಹಿಂಭಾಗ ಆಗುತ್ತೆ ನೋಡಿ, ಇದು ಹಿಂಭಾಗ ಒಂದೇ ಬಟ್ಟೆನಲ್ಲಿ ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಇದು ಮುಂಭಾಗ ಆಗುತ್ತೆ. ನೆಕ್ಸ್ಟು ಇದಿಷ್ಟು ಉಳಿದಿದೆಯಲ್ಲ, ಇದನ್ನು ಈ ರೀತಿ ಮಡಿಸ್ಕೊಂಡ್ರೆ ಅದು ತೋಳಿನ ಸುತ್ತಳತೆ ಎಷ್ಟಿದೆ? ಒಂಬತ್ತೂವರೆ ಇದೆ. ಬಟ್ ಎಷ್ಟು ಬರುತ್ತೆ ನೋಡಿ, ಏಳೂವರೆ ಬರುತ್ತಷ್ಟೆ ತೋಳಿನ ಸುತ್ತಳತೆ. ಏಳೂವರೆ ಬಂದರೆ ಇಲ್ಲಿ ನಾವು ಕ್ರಾಸ್ ಮಾಡ್ತೀವಲ್ಲ ನೋಡಿ, ಇಷ್ಟು ಇಷ್ಟಿದೆ, ಇಲ್ಲಿಗೆ ಮೂರುವರೆ ನಾವು ಕ್ರಾಸ್ ಮಾಡ್ತೀವಿ, ಗೊತ್ತಾಯ್ತಾ? ಮೂರುವರೆ ಕ್ರಾಸ್ ಮಾಡಿದಾಗ ಇದು ನೋಡಿ ಈ ರೀತಿ ಬರುತ್ತೆ. ನಮಗೆ ಬೇಕಾಗಿರೋದು ಇಲ್ಲಿ ಒಂಬತ್ತುವರೆ ಬೇಕು, ಗೊತ್ತಾಯ್ತಾ? ಇಲ್ಲಿ ಒಂಬತ್ತುವರೆ ಬೇಕು ನೋಡಿ, ನಮಗೆ ಇಷ್ಟು ಕಡಿಮೆ ಆಗುತ್ತೆ, ಗೊತ್ತಾಯ್ತಾ? ಹಾಂ ನೋಡಿ, ಇಷ್ಟು ಕಡಿಮೆ ಆಗುತ್ತೆ ನಮಗೆ ಇಷ್ಟು ಬಟ್ಟೆ. ನಮಗೆ ಇಲ್ಲಿ ಕ್ರಾಸು ಒಂದೂವರೆ ಇಂಚ್ ತೆಗಿತೀವಿ, ಆದ್ದರಿಂದ ಇಷ್ಟು ಪೀಸನ್ನು ಇಲ್ಲಿ ಜಾಯಿಂಟ್ ಮಾಡಬೇಕಾಗುತ್ತೆ. ಜಾಯಿಂಟ್ ಮಾಡಿದರೆ ನೋಡಿ ಇದು ಹತ್ತು ಇಂಚಿನ ಸ್ಲೀವ್ನ ಮಾಡಬಹುದು. ಇಲ್ಲಿ ನಾವು ಎರಡೂವರೆ, ಇಲ್ಲಿ ಎರಡು ಇಂಚಿಂದ ಇದೆಯಲ್ಲ ಜಾಸ್ತಿ ಮಾಡ್ಕೋಬೇಕಲ್ಲ, ಅಲ್ಲಿಗೆ ನಮಗೆ ಇಷ್ಟಕ್ಕೆ ಬರುತ್ತೆ. ಇಲ್ಲಿಂದ ನಾವು ಈ ಆಕಾರ ಮಾಡ್ಬೋದು.
ನೋಡಿ, ಸ್ಲೀವ್ನ ಆಕಾರ ಮಾಡ್ತೀವಿ. ಇಲ್ಲಿ ಎಕ್ಸ್ಟ್ರಾ ಎರಡು ಇಂಚು ಎರಡೂವರೆ ಇಂಚು ಇಟ್ಕೊಳ್ತೀವಲ್ಲ, ಅದನ್ನೆಲ್ಲ ಜಾಯಿಂಟ್ ಮಾಡಬೇಕಾಗುತ್ತೆ. ಜಾಯಿಂಟ್ ಮಾಡಿದರೆ ಇದು ಹತ್ತು ಇಂಚಿಂದು ಅಥವಾ ಒಂಬತ್ತುವರೆ ಇಂಚಿಂದು ಸ್ಲೀವ್ ಮಾಡ್ಬೋದು. ಅದು ಇದು ಒಂದು ಮೀಟ್ರು ತೊಗೊಂಬಂದರೆ, ಚಿಕ್ಕ ಪನ್ನದ್ದು ಒಂದು ಮೀಟ್ರು ತೊಗೊಂಬಂದರೆ ಹತ್ತು ಇಂಚಿಂದು ಸ್ಲೀವು ಮಾಡಬಹುದು. ಇನ್ನು ಮಿಕ್ಕಿದ ಬಟ್ಟೆನಲ್ಲಿ ನೋಡಿ, ಇಲ್ಲಿ ಒಂದು ಸ್ವಲ್ಪ ಇಷ್ಟು ಸ್ಪೇಸ್ ಉಳಿಯುತ್ತೆ, ಇಲ್ಲಿ ಒಂದು ಸ್ವಲ್ಪ ಸ್ಪೇಸ್ ಉಳಿಯುತ್ತೆ. ಅದರಲ್ಲಿ ನಾವು ಡಬಲ್ ಪಟ್ಟಿ, ಸಿಂಗಲ್ ಪಟ್ಟಿ ಮತ್ತು ನೆಕ್ ಪೀಸು ಮತ್ತು ಕ್ರಾಸ್ ಬೆಲ್ಟು ಅಷ್ಟನ್ನು ಮಾಡಬೇಕಾಗುತ್ತೆ. ಇದು ನೋಡಿ, ಒಂದು ಮೀಟ್ರು ಚಿಕ್ಕ ಪನ್ನದ್ದು ಒಂದು ಮೀಟ್ರು ಬಟ್ಟೆ ತಗೊಂಡ್ರೆ ಹತ್ತು ಇಂಚಿನ ಸ್ಲೀವ್ನ ಮಾಡಬಹುದು, ಗೊತ್ತಾಯ್ತಾ? ಇದಿಲ್ಲ ಅಂತಂದರೆ ಈ ಥರ ಹಿಂಭಾಗ ಮುಂಭಾಗ ಎರಡನ್ನೂ ಇದಿಷ್ಟಕ್ಕೆ ಕಟ್ ಮಾಡ್ಕೊಂಡ್ಬಿಟ್ಟು ಸ್ಲೀವನ್ನು ನಾಲ್ಕು ಇಂಚು ಅಥವಾ ಐದು ಇಂಚಿನ ಸ್ಲೀವ್ನ ಮಾಡ್ಬೋದು, ಗೊತ್ತಾಯ್ತಾ? ಇಲ್ಲಿ ನೋಡಿ ಇಷ್ಟಿದೆಯಲ್ಲ, ನಾಲ್ಕು ಇಂಚು ಐದು ಇಂಚಿನ ಸ್ಲೀವ್ನ ಇಷ್ಟೇ ಇಷ್ಟೇ ಬಟ್ಟೆನಲ್ಲಿ ನಾಲ್ಕು ಇಂಚು ಅಥವಾ ಐದು ಇಂಚು, ಐದು ಇಂಚು ಬರಲ್ಲ, ನಾಲ್ಕು ಇಂಚಿನ ಸ್ಲೀವ್ನ ಮಾಡಬಹುದು. ಇದು ಒಂದು ಮೀಟ್ರ್ ಬಟ್ಟೆ ತೊಗೊಂಬಂದರೆ, ಗೊತ್ತಾಯ್ತಾ? ಎಂಬತ್ತರಲ್ಲಿ ಮಾಡಿದ್ರೂ ತುಂಬ ಕಡಿಮೆ ಅಂದರೂ ಕಡಿಮೆ ಬರುತ್ತೆ. ಕ್ರಾಸ್ ಬೆಲ್ಟಿಗೆಲ್ಲ ಒಂದೇ ಒಂದು ಬರೋದು ಹೆಚ್ಚು, ಆ ಥರ ಆಗುತ್ತೆ. ಈ ಥರ ನೀವು ಮಾಡ್ಕೋಬಹುದು. ಆದರೆ ಯಾರೇ ಆಗಲಿ, ನಾನಾದರೂ ಆಗಲಿ, ತುಂಬ ಅತಿ ಕಡಿಮೆ ಬಟ್ಟೆ ಇದ್ದರೆ ಮಾಡೋದಕ್ಕಾಗೋಲ್ಲ. ಅದು ಇಷ್ಟು ಜಾಣ್ಮೆ ಮಾಡಿದರೆ ಮಾತ್ರ ಈ ರೀತಿ ಆಗುತ್ತೆ, ಓಕೆನಾ? ಈಗ ನೀವು ಕೇಳಿದ್ರ ಪ್ರಕಾರ ನಾನು ಯಾವ್ಯಾವ ಬಟ್ಟೆನಲ್ಲಿ ಆಗುತ್ತೆ, ತ್ರೀ ಫೋರ್ ಸ್ಲೀವು ಆಗುತ್ತೆ ಅಥವಾ ಆಗಲ್ಲ ಅನ್ನೋದನ್ನು ತೋರಿಸಿದ್ದೀನಿ. ಈ ವಿಡಿಯೋ ನಿಮಗೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇದುವರೆಗೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬೇ ಆಗಿಲ್ಲ ಅಂದರೆ ಈ ಕ್ಷಣದಿಂದ ನೀವು ಸಬ್ಸ್ಕ್ರೈಬ್ ಆಗಿ ನಿಮಗಾಗಿ ಹೊಸ ಹೊಸ ವಿಡಿಯೋಗಳನ್ನು, ನಿಮ್ಮ ಬೇಡಿಕೆಯ ವಿಡಿಯೋಗಳನ್ನು ನಾನು ಮಾಡ್ತಾ ಇರ್ತೀನಿ. Thank you for watching.